ಬರ್ರಿ, ಇವತ್ತಿನ ದಿನಚರಿ ಯಾವ ರೀತಿ ಇತ್ತು ಅಂಥೇಳಿ ತೋರಿಸ್ಕೊಡ್ತೀನಿ. ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ಕೊಂಡ್ನೆ ರೀ. ಅಷ್ಟರೊಳಗೆ ಪೂಜೆಗೆ ತಯಾರು ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ್ನೆ ರೀ. ನಮ್ಮ ಸಿಸ್ಟರು ಎಲ್ಲ ಕೆಲಸ ಆದ ಬಳಿಕ ಶಂಖ ಪುಷ್ಪ ಹೂವಿಗೆ ರೌಂಡಾಗಿ ಕಟ್ತಾ ಇದ್ದಳ್ರಿ. ನೋಡ್ರಿ, ಇದು ಗೌರಿ ಹೂವು ರೀ. ಗೌರಿ ಹೂವಿಗೆ ಎಷ್ಟು ಹೂ ಬಿಟ್ಟಾವ ನೋಡ್ರಿ. ಇದು ಯಾವ ರೀತಿ ಈಗ ಹೂಗಳು ಆಗಿದ್ದಾವ ಅಂಥೇಳಿ ನೋಡ್ರಿ. ಆ ಗಿಡಕ್ಕೆ ಏನೈತ್ರಿ ಬೀಜ ಆಗ್ಯಾವ ಅಂಥೇಳಿ ನಮ್ಮ ಸಿಸ್ಟರ್ ಹೇಳಿದ್ರಿ. ಅಷ್ಟ್ರೊಳಗೆ ನಾನು ನೋಡೋದ್ಕೆ ನಮ್ಮ ಸಿಸ್ಟರ್ ವಿಡಿಯೋ ಮಾಡಿದ್ದಳ್ರಿ. ನೋಡ್ರಿ ಯಾವ ರೀತಿ. ಅಷ್ಟ್ರೊಳಗೆ ನಾನು ಏನಂತಿ ತಯಾರಾಗಿ ಸ್ಕೂಲ್ಗೆ ಬಂದ್ಬಿಟ್ನೆ ರೀ. ಸ್ಕೂಲ್ಗೆ ಬರೋದ್ಕೆ ಮಕ್ಕಳೆಲ್ಲ ಏನಂತಿ ಕಸ ಗುಡ್ಸಾತಿದ್ರಿ. ನೋಡ್ರಿ, ನಮ್ಮ ಕ್ಲಾಸ್ನಾಗ ಕಸ ಗುಡ್ಸ್ಯಾರ ಇಲ್ಲ ನೋಡೋಣ ಬರ್ರಿ. ನೋಡ್ರಿ, ನಮ್ಮ ಕ್ಲಾಸ್ನಾಗ ಕಸ ಗುಡ್ಸ್ಯಾರ ರೀ. ಐದನೇ ವರ್ಗ ಇಲ್ಲಿ ಕಸ ಗುಡ್ಸ್ಯಾರ ನೋಡ್ರಿ. ನೋಡ್ರಿ, ಸರು ಮೇಡಮ್ ಬಂದಿರಿ. ಮೇಡಮ್ಗಳೇನಂತಿ ನೀರು ತುಂಬ್ಕೊಳ್ಳೋ ವ್ಯವಸ್ಥೆ ಮಾಡತ್ತೀರಿ. ಎಲ್ಲ ಸ್ವಚ್ಛ ತೊಳೆದ ನೀರು ತುಂಬ್ಕೊಳತ್ತಾರ ನೋಡ್ರಿ. ಅಷ್ಟ್ರೊಳಗೆ ಇಲ್ಲಿ ಏಳನೇ ವರ್ಗದವ್ರು ಪೂಜೆ ಮಾಡ್ಲಿಕ್ಕೆ ಹೂವು ಹರ್ಕೊಂಡ್ರಿ. ನಾನು ಏನಿದ್ರಿ ಇವತ್ತಿಂದ ಪಂಚಾಂಗ ಏನೈತಿ ಬದಲಾಯಿಸ್ತೀನಿ ರೀ. ಯಾಕಂದ್ರೆ ಮಕ್ಳು ಪಂಚಾಂಗ ಹೇಳೋರಿದ್ರಿ, ಅದಕ್ಕೆ ನಾನು ಅಂತ ಪಂಚಾಂಗವನ್ನು ಬದಲಾಯಿಸ್ತೀನಿ ರೀ. ನೋಡ್ರಿ, ಇಲ್ಲಿ ಪ್ರಾರ್ಥನಾಕ ತಯಾರು ಮಾಡ್ಲತ್ತಿದ್ದೇವ್ರಿ. ಪ್ರಾರ್ಥನಾಕ ಟೈಮ್ ಆಗಿತ್ತು ರೀ. ನೋಡ್ರಿ, ಪಂಚಾಂಗ ಬರ್ಕೊಳತ್ತಾರ ನೋಡ್ರಿ. ಇವಾಗ ಪ್ರಾರ್ಥನಾಕ ತಯಾರು ಮಾಡಿ ಪ್ರಾರ್ಥನಾ ರಾಷ್ಟ್ರಗೀತೆ ಅನ್ನತ್ತಾರ. ರಾಷ್ಟ್ರಗೀತೆ ಆಗನ ಮತ್ತು ರಾಜ್ಯಗೀತೆ ಅನ್ನತ್ತಾರ. ರಾಜ್ಯಗೀತೆ ಆಗನ ಪ್ರತಿಜ್ಞೆ ಅನ್ನತ್ತಾರ. ಪ್ರತಿಜ್ಞೆ ಆದ ಬಳಿಕ ರೀ ಸಂವಿಧಾನಗಳನ್ನ ಅನ್ನೋದು ರೂಢಿ ಐತ್ರಿ. ಅದಾದ ಬಳಿಕ ರೀ ಇನ್ನು ಪಂಚಾಂಗ ಹೇಳೋದು, ಕ್ವಶನ್ಗಳು ಕೇಳೋದು ಮಾಡ್ತಾರೆ. ನೋಡ್ರಿ, ಪಂಚಾಂಗ ಹೇಳತ್ತಾರ. ಅದಾದ ಬಳಿಕ ಕ್ವಶನ್ಗಳನ್ನು ಕೇಳಿದ್ರಿ. ಅದಾದ ಬಳಿಕ ಇಲ್ಲಿ ಲಿಂಗಾಷ್ಟಕಮ್ ಅನ್ನಕ ಎಲ್ಲರೂ ಲಿಂಗಾಷ್ಟಕಮ ಮಾಡತ್ತಾರ ನೋಡ್ರಿ. ಅದಾದ ಬಳಿಕ ಮಕ್ಕಳಿಗೆ ಎಲ್ಲರಿಗೆ ಅಭಿಷೇಕ ಏನೈತಿ ಅವರು ಸಾಲಾಗಿ ಏನೈತಿ ಕ್ಲಾಸ್ ಒಳಗೆ ಬಿಟ್ಟೇವ್ರಿ. ಇವ ನೋಡ್ರಿ, ಎಲ್ಲಕ್ಕಿನ್ನ ಪ್ರಾರ್ಥನಾ ಆಗನ ಲೇಟಾಗಿ ಬರತ್ತಾನ್ರಿ. ಯಾಕೆ ಲೇಟಾಗಿ ಬರತ್ತಾನ ಅಂಥೇಳಿ ಕೇಳೋಣ. ನನಗೆ ಅದು ಆಗಿತ್ತು ಇದಾಗಿತ್ತು, ಬಟ್ಟೆ ಹಾಕೊಂಡಿತ್ತಿಲ್ಲ ಅಂತ ಹೇಳ್ತಾನೆ.
ಅರ್ಬಿ ಹಾಕೊಳತ್ತೀವಿ.
ನಾನು ಏನಾದ್ರು ವರ್ಗದಾಗ ಬನ್ನಿ ರೀ. ನೋಡ್ರಿ, ಕ್ಲಾಸ್ದಾಗ ಬರ್ನ ಎಲ್ಲ ಗುಡ್ ಮಾರ್ನಿಂಗ್ ಹೇಳಿದ್ರು. ನಾನು ಕೂಡ ಹೇಳ್ದ್ನೆ ರೀ ಅವರಿಗೆ. ಓದಿಸ್ಲಕ್ಕ ಹಚ್ಚಿದ್ನಿ ರೀ. ನೋಡ್ರಿ ಯಾವ ರೀತಿ ಓದತ್ತಾರ ಅಂಥೇಳಿ ಎಲ್ಲರೂ ಏನೈತಿ ಮಕ್ಕಳು ರೀ ಕೂತ ಓದಾತ್ತೀರಿ. ಇಷ್ಟು ಅಷ್ಟರೊಳಗೆ ರೀ ಎರಡನೇ ಕ್ಲಾಸ್ನಾಗ ಬನ್ನಿ ರೀ. ಎರಡನೇ ವರ್ಗದಾಗ ಬರೋಣ ಅವ್ರ ಕಾಕ ಓದಾತಿದ್ರು.
Very good morning.
ಅವ್ರಿಗೆ ಏನೈತಿ ನೋಡ್ರಿ ಯಾವ ರೀತಿ ಓದತ್ತಾರ ಅಂಥೇಳಿ. ನೋಡ್ರಿ, ಇಲ್ಲಿ ಓದತ್ತಾರ ಎಲ್ಲರೂ ಮಕ್ಕಳು ಓದತ್ತಾರ. ಎಲ್ಲರೂ ಏನೈತಿ ಅವ್ರಿಗೆ ಅದೇ ಸಾಲ ಹತ್ತು ಸಾಲ ಓದ್ಸಾಕ ಹೇಳಿದ್ನೆ ರೀ. ಓದತ್ತಾರ ನೋಡ್ರಿ. ಈ ಕಡೆ ಎರಡನೇ ವರ್ಗದಾಗ ಓದತ್ತಾರ, ಈ ಕಡೆ ಒಂದನೇ ವರ್ಗದಾಗೂ ಓದತ್ತಾರ ನೋಡ್ರಿ ಯಾವ ರೀತಿ.
ನೋಡು. ಹ್ಞೂ.
ಪದ ಪದನ.
ನಾ ಏನಂದ್ರಿ ಒಂದನೇತವ್ರಿಗೆ ಕನ್ಫ್ಯೂಸ್ ಆಗತ್ತಿದ್ರಿ. ಅ ಅ ಅಂಥೇಳಿ ಎರಡು ಸಾರಿ ಅನ್ನತ್ತಿದ್ರಿ, ಆ ಅಂಥೇಳಿ ಎರಡು ಸಾರಿ ಅನ್ನತ್ತಿದ್ರಿ. ಅವ್ರಿಗೆ ತಿಳಿಸಿ ಹೇಳ್ಬೇಕಂತೇಳಿ ಅ ಅದನ್ನು ಮೊದಲ ಬರೆದು ಅವ್ರಿಗೆ ಹೇಳಲತ್ತಿದ್ನೆ ರೀ. ನೋಡ್ರಿ, ಎಲ್ಲ ಬರ್ದು ಏನೈತಿ ಅವ್ರಿಗೆ ಒಮ್ಮೆ ಓದಿಸ್ನೆ ರೀ. ಸ್ವರಗಳು ಯಾವ ಅ ಕ ಯಾವ್ದು ಬರ್ತೈತಿ, ಆಕ್ ಯಾವ್ದು ಬರ್ತೈತಿ, ಈಕ್ ಯಾವ ಬರ್ತೈತಿ, ದೊಡ್ಡ ಈಕ್ ಹೆಂಗೆ ಬರ್ತೈತಿ ಅಂಥೇಳಿ ನಾನು ಹೇಳತ್ತಿದ್ನೆ ರೀ. ನೋಡ್ರಿ, ಅದೇ ಪ್ರಕಾರ ಮಕ್ಕಳು ಕೂಡ ಎಲ್ರಿಗೂ ಏನೈತಿ ಅವ್ರಿಗೆ ಓದ್ಸಾತಿದ್ನೆ ರೀ. ನೋಡ್ರಿ ಯಾವ ರೀತಿ ಓದತ್ತಾರ ಅಂಥೇಳಿ.
ಆ ಅಷ್ಟ್ರೊಳಗೆ ರೀ ಊಟಕ್ಕೆ ಬಿಡ್ತ್ರಿ. ಆಮೇಲೆ ಎಲ್ಲರೂ ಏನೈತಿ ಊಟಕ್ಕೆ ಬಂದ್ರಿ ನೋಡ್ರಿ. ಎಲ್ಲರೂ ಡಬ್ಬ ತೊಗೊಂಡ ಊಟ ನೆನ್ಸ್ಕೊಳಕ ಹೊಂಟಾರ್ರಿ. ಇಲ್ಲಿ ಸರು ಕೂಡ ಊಟಕ್ಕೆ ಹೊಂಟಾರ್ರಿ ನೋಡ್ರಿ. ಎಲ್ಲರೂ ಏನೈತಿ ಮಕ್ಕಳು. ಮತ್ತು ಆಮೇಲೆ ಊಟ ಗಂಟೆ ಆದ ಬಳಿಕ ಬಂದ್ರಿ ಎಲ್ಲರೂ ವರ್ಗನಾಗ. ಎರಡನೇ ವರ್ಗದವ್ರಿಗೂ ತೊಗೊಂಡವ್ರಿಗೆ ಶಬ್ದ ಹೇಳ್ದ್ನೆ ರೀ. ನೋಡ್ರಿ ಅವರು ಯಾವ ರೀತಿ ಕೂತ ಬರೆಯತ್ತಾರ ಅಂತೇಳಿ. ನೋಡ್ರಿ ಅದೆಲ್ಲ ಆದ ಬಳಿಕ ರೀ ಅವ್ರು ಬರ್ದ ತೋರ್ಸ್ಯಾರ್ರಿ ನೋಡ್ರಿ. ಈ ರೀತಿ ಬರ್ದು ತೋರ್ಸ್ಯಾರ್ರಿ. ಯಾಟ್ ಕರೆಕ್ಟ್ ಆಗ್ಯಾವ ನೋಡ್ರಿ, ಎಟ್ಟಾರ ರಾಂಗ್ ಆಗ್ಯಾವ ನೋಡ್ರಿ. ಎಲ್ಲರೂ ಏನೈತಿ ಹೋಮ್ವರ್ಕು ಕೂಡ ತಂದಿದ್ರಿ. ಹೋಮ್ವರ್ಕನ್ನ ಚೆಕ್ ಮಾಡಿದ್ನೆ ರೀ. ಎಲ್ಲರೂ ಏನೈತಿ ಇವರು ಈ ಥರ ಹೋಮ್ವರ್ಕ್ ಮಾಡಿದ್ರಿ. ಅವ್ರಿಗೆ ಹೋಮ್ವರ್ಕು ಹಾಕಿ ರೀ. ಮತ್ತು ಅವ್ರಿಗೆ ಏನಾರ ಒಂದು ಕ್ರೇಜಿ ಇರಲಿ ಅಂತೇಳಿ ಒಂದು ಆಟ ಆಡ್ಸೋಣ ಆತರ. ಅದಕ್ಕೆ ನಾನು ಬುಕ್ಕ ಪೆನ್ನ ಇಟ್ಟು ಅವ್ರಿಗೆ ಬುಕ್ ಅಂದ್ರೆ ಬುಕ್ಕಿನ ಕಡೆ ಇಡ್ಬೇಕು ರೀ, ಪೆನ್ ಅಂದ್ರೆ ಪೆನ್ ಕಡೆ ಇರ್ಬೇಕು ಅಂಥೇಳಿ ಈ ಥರ ಸುಮ್ಮ ಮೋಜು ಮಸ್ತಿಗೆ ಅಂಥೇಳಿ ನಾ ಅವ್ರಿಗೆ ಆಡ್ಸಿದ್ನೆ ರೀ. ಇದ್ರೊಳಗೆ ಯಾರು ರಾಂಗಾಗಿ ಕೈ ಇಡ್ತಾರೋ ಅವ್ರಿಗೆ ತೆಗಿತಿದ್ನೆ ರೀ. ಹಂಗೆ ಈ ರೀತಿ ಎಲ್ಲರೂ ಏನೈತಿ ಮಕ್ಳು ಆಡಾತಿದ್ರು ರೀ, ಅವ್ರಿಗೆ ಆಡ್ಸಾತಿದ್ನೆ ರೀ. ನೋಡಿರಿ ಯಾರ್ಯಾರು ಔಟ್ ಆಗ್ತಾರೆ ಮತ್ತು ಯಾರ್ಯಾರು ಫಸ್ಟ್ ಬರ್ತಾರಂಥೇಳಿ ನೋಡಿರಿ. ಹಂಗೆ ಒಬ್ಬೊಬ್ರು ಕೈ ಎತ್ತದವ್ರು ಏನೈತಿ ಔಟ್ ಆಗ್ತಾಯಿದ್ರು ರೀ. ಇನ್ನೂ ಅದಾರ ರೀ ನೋಡಿರಿ. ಪೆನ್ನನ್ನು ಪೆನ್ ಮ್ಯಾಗ, ಬುಕ್ಕನ್ನು ಬುಕ್ ಮ್ಯಾಗ ಯಾವ ರೀತಿ ಇಡ ಇದೆಲ್ಲ ಆದ ಬಳಿಕ ರೀ ಮಕ್ಕಳಿಗೆ ಮತ್ತು ವಾರಗಳು ಅನ್ಸೋದು, ಮತ್ತು ತಿಂಗಳುಗಳು ಅನ್ಸೋದು, ಆಮೇಲೆ ಮಾಸಗಳು ಚೈತ್ರ ವೈಶಾಖ ಅನ್ಸೋದು, ಈ ರೀತಿ ಅವ್ರಿಗೆ ಸಂಡೆ ಮಂಡೆ ಅನ್ಸೋದು ಅಂತ ಅನ್ಸತ್ತಿದ್ದಾರೆ ನೋಡ್ರಿ. ಯಾವ ರೀತಿ ವಾರಗಳು ಅನ್ಸ್ತಾರೆ ಅಂತೇಳಿ ನೋಡ್ರಿ. ಈ ರೀತಿ ಅನ್ನತ್ತಾರೆ ನೋಡ್ರಿ. ಈ ಕೀಟದ ಚೈತ್ರ ವೈಶಾಖ ಮಾಸಗಳೆಲ್ಲ ಅನ್ಸತ್ತಾವ.
ಆಷಾಢ, ಶ್ರಾವಣ, ಪಾಪಾಡ.
ಇದು ಓಸೋದೆಲ್ಲ ಆದ ಬಳಿಕ ರೀ ನಾಲ್ಕನೇ ವರ್ಗ ಮತ್ತು ಐದನೇ ವರ್ಗದವ್ರು ನಮ್ಗೆ ಆಟ ಆಡಿಸ್ಬರ್ರಿ ಅಂತೇಳಿ ಅನ್ನತ್ತಿದ್ರು. ಅಷ್ಟರೊಳಗೆ ನಾನು ಹೋಗಿ ಅವ್ರಿಗೆ ಕಬಡ್ಡಿ ಆಡ್ಸೋದು ಕಲ್ಸಾತಿದ್ನೆ ರೀ. ನೋಡಿರಿ ಯಾವ ರೀತಿ ಆಡತ್ತಾರ ಮತ್ತು ಹೆಂಗೆ ಔಟ್ ಮಾಡ್ತಾರೆ, ಹೆಂಗೆ ಹಿಡಿದು ಅಂತೇಳಿ ಅವ್ರಿಗೆ ಹೇಳಿದ್ನೆ. ಅಷ್ಟರೊಳಗೆ ಬೆಲ್ ಆಯ್ತು ರೀ. ಅದಕ್ಕೆ ಸಾಲು ಬಿಟ್ರಿ. ಎಲ್ಲ ಮಕ್ಳು ಏನೈತಿ ಬ್ಯಾಗ್ ತೊಗೊಂಡ ಬಂದ್ರಿ. ಎಲ್ಲರೂ ಏನೈತಿ ಸಾಲಾಗಿ ನಿಂದ್ರಲಕ್ಕೆ ಹೇಳಿದ್ದೇವ್ರಿ. ಇವತ್ತು ನಾಳೆ ಅವ್ರಿಗೆ ಸುಟ್ಟಿ ಅದು ಹೇಳೋದು ಅದು ಇರುತ್ತೆ ಅಂಥೇಳಿ ಅದಕ್ಕೆ ನಿಂತಾರ್ರಿ. ಅವರಿಗೆ ಸೂಚನೆಗಳನ್ನ ಹೇಳಿ ಮನೆಗೆ ಬಿಟ್ಟಾರ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂಥೇಳಿ ಭಾವಿಸ್ತೇನೆ ರೀ.